ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಈ ಕಡೆ ಅಜಿತ್ ಭೂಮಿ ಕಿತ್ತಾಡ್ತಾ ಇರ್ತಾರೆ. ಕಿತ್ತಾಡ್ತಾ ಇರೋದನ್ನ ನೋಡಿ ಬಂದು ಅಂಜನ ನೋಡಿ ಮನೆಯೊಳಗೆ ಹೋಗಿ ಎಲ್ಲರ ಹತ್ರನೂ ಕೂಡ ಚಾಡಿ ಹೇಳ್ಬಿಡ್ತಾರೆ, ಇಬ್ರಿಬ್ರು ನಿಜವಾದ ಗಂಡ ಹೆಂಡತಿ ಅಲ್ಲ, ಗಂಡ ಹೆಂಡತಿ ಅಲ್ಲ ಅಂತ. ಅವನು ಶರ್ಟ್ಲೆಸ್ ಆಗಿ ನಿಂತಿರ್ತಾನೆ. ನಿಂತಿರೋದು ನೋಡಿ, ಥೂ ಸಾಹೇಬ್ರೆ ಏನ್ ನೀವು ಹೆಂಗ್ ನಿಂತಿದ್ದೀರಲ್ಲ ಅಂತ ಅಂದಾಗ, ನೀನ್ ಯಾಕೆ ಬಂದೆ, ಯಾಕೆ ಬಂದೆ, ನೀನ್ ಬರಕ್ ಹೇಳಿದ್ಯಾರು? ಇವ್ರಿಗೆ ವಾದ ಕೇಳೇನೆ ಅವಳಿಗೆ ಅನುಮಾನ ಬಂದ್ಬಿಡುತ್ತೆ. ಕೆಳಗ್ ಬಂದು ಎಲ್ರ ಹತ್ರನೂ ಕೂಡ ಹೇಳ್ಬಿಡ್ತಾಳೆ. ಎಲ್ಲ ಹೇಳ್ತಿದ್ದಾಗನೇ ಭೂಮಿ ಏನ್ ಮಾಡ ಸಾಹೇಬ್ರೆ ಇವಾಗ ದಿಕ್ಕೆ ತೋರ್ತಾ ಇಲ್ವಲ್ಲ ಅಂದಾಗ ಕೆಳಕ್ಕೆ ಇಬ್ರು ಓಡ್ ಬರ್ತಾರೆ. ಓಡ್ ಬಂದಾಗ, ಏನ್ ಅಂಜನ ನೀನ್ ಯಾವಾಗ್ಲೂ ಈ ತರ ಅನುಮಾನಿಸ್ತೀಯಲ್ಲ? ಹೌದು, ನಾವಿಬ್ರು ಜಗಳ ಆಡ್ತಾ ಇದ್ದು, ಗಂಡ ಅಂತಿರೋ ಜಗಳ ಇದ್ದಿದ್ದೆ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಅದಲ್ಲ, ನೀವು ಶರ್ಟ್ಲೆಸ್ ಆಗಿದ್ದಿದ್ದಾಗ ಭೂಮಿ ಯಾಕಷ್ಟು ಗಾಬರಿ ಪಡ್ಕೊಂಡು ಜಗಳಕ್ ಬಂದು ನಿಮ್ ಜೊತೆ ಅಂತ. ಅದು ಅಂಜನ ಪಾಯಿಂಟು. ನಾವು ಇಬ್ರು ಮಾತನಾಡ್ತಾ ಇದ್ದು, ಹೌದಲ್ಲಮ್ಮ? ಹೌದು, ಮಾತಾಡ್ತಾ ಇದ್ದು. ನಮ್ದೇನೋ ಕೋಲ್ಡ್ ವಾರ್ ಇತ್ತು ಇಬ್ರದ್ದು. ಇವಳು ನೀವು ಶರ್ಟ್ ಹಾಕೊಂಡ್ ಬಂದ್ರೆ ಸರಿ ಇಲ್ಲ ಅಂದ್ರೆ ನೀವು ನನ್ನ ಗಂಡನೇ ಅಲ್ಲ ಅಂತ ಅಂತ ಇದ್ಲು. ಅದಕ್ಕೆ ನನಗೆ ಕೋಪ ಬಂದ್ಬಿಡ್ತು, ಅದಕ್ಕೋಸ್ಕರ ನಾನು ವಾದ ಮಾಡ್ತಾ ಇದ್ದೆ ಅಂತ ಹೇಳಿ ಹೇಳ್ತಾನೆ ಅಜಿತ್. ಹಾಗನ್ಬಿಟ್ಟು ಅಲ್ಲಿಗೆ ಮಸಾಲೆ ಬೆರೆಸ್ಬಿಟ್ಟು ಸರಿ ಮಾಡ್ಬಿಡ್ತಾನೆ. ಸರಿ ಮಾಡಿದಾಗ ಎಲ್ರು ಇದ್ದವರು, ಯಾಕಮ್ಮ ಯಾಕಮ್ಮ ಈ ತರ ಅನುಮಾನಿಸ್ತೀಯಾ ಅಂತ ಹೇಳಿ ಶ್ರವಣೆಲ್ಲ ಸಮಾಧಾನ ಮಾಡ್ತಾರೆ. ಇಲ್ಲ ಅದಲ್ಲ, ಇವ್ರು ನಿಜವಾದ ಗಂಡ ಹೆಂಡತಿ ಅಲ್ಲ, ನೀವು ನಂಬ್ತಾ ಇಲ್ಲ. ಸಂಗೀತ ಮನೆಯವರೆಲ್ಲರೂ ಕೂಡ ಹೌದೇನೋ ನಿಜನೇನೋ ಅಂದಾಗ, ನೀವು ಅವಳ ಮಾತನ್ನೇ ನಂಬ್ತಿರಲ್ಲ, ಅಷ್ಟು ಮಾತ್ರ ಗೊತ್ತಾಗಲ್ವಾ, ಇವಳು ಯಾವಾಗ್ಲೂ ಅನುಮಾನ ದೃಷ್ಟಿನೇ ನೋಡ್ತಾಳೆ ನಮ್ಮನ್ನ, ನಾವ್ ಏನು ಕೋಲ್ಡ್ ವಾರ್ ನಡೆಸ್ತಿದ್ವಿ, ಜೊತೆಗೆ ಶರ್ಟ್ ಗುಂಡಿ ಹಾಕ್ಪ ಅಂದ್ರೆ ರೊಮ್ಯಾನ್ಸ್ ಮಾಡಕ್ಕೆ ಇದೊಂದು ದಾರಿನ ನಿಮ್ಗೆ ಅಂತ ಹೇಳಿ ಅವಳು ಗುಂಡಿ ಹಾಕಕ್ಕೆ ಹಿಂದೆ ತುಳಿತಾ ಇದ್ಲು. ನಾನು ಹಾಕು ಹಾಕು ಅಂತ ಹೇಳ್ತಾ ಇದ್ದೆ ಗುಂಡಿನ, ಅಷ್ಟೇ ತಪ್ಪಾ? ಸರಿ ಬಿಡ್ರಪ್ಪ ಹೋಗ್ಲಿ ಅಂತ ಹೇಳಿ ಎಲ್ಲ ಸಮಾಧಾನ ಮಾಡ್ತಾರೆ. ಸರಿ, ಇಲ್ಲಿ ಅಜಿತ್ ಹೇಗಾದ್ರೂ ಮಾಡಿ ಇದನ್ನ ಮುಚ್ಚಾಕ್ಬೇಕು ಅಂತ ಹೇಳಿ ಕೇಕ್ ತರ್ತಾನೆ. ಕೇಕ್ ತರ್ತಿದ್ದಾಗೇನೆ ಅವಳು ಮನಸ್ವಿ ಎಲ್ಲ ಈಸ್ಕೊಂಡು, ಸಾರಿ ಅಶ್ವಿನಿ ಪಾತ್ರಧಾರಿಣಿ ಅಷ್ಟೇ, ಮನಸ್ವಿ ಈಸ್ಕೊಂಡು ಇದ್ಯಾರಿಗಿದು ಇಷ್ಟು ದೊಡ್ಡ ಕೇಕು ಅಂದಾಗ ಅಜಿತ್ ಒಳಗ್ ಬರ್ತಾನೆ. ಒಳಗ್ ಬರ್ತಿದ್ದಾಗೇನೆ, ಇದು ನಾನು ನನ್ನ ಚಿನ್ನು ನನ್ನ ಹೆಂಡತಿ ಮದ್ವೆ ಆದಂತ 3 ತಿಂಗಳು ಸಂಭ್ರಮನ ಆಚರಿಸ್ಕೊಳ್ಳೋಣ ಅಂತ ಅಲ್ವಾ ಚಿನ್ನು, ಅಲ್ವೇನಮ್ಮ? ಹೌದು, ಮತ್ತೆ ಇದನ್ನ ಆಚರಿಸ್ಕೊಳ್ಳೋಕ್ಕೋಸ್ಕರ ನಾವು ಕೇಕ್ ತಂದಿರೋದು ಅಂತ ಹೇಳಿ ಕೇಕ್ ತಿಟ್ಟು ಸೆಲೆಬ್ರೇಷನ್ ಮಾಡ್ತಾರೆ. ಒಬ್ರಿಗೊಬ್ರು ಪರಸ್ಪರ ಕೇಕ್ ತಿನ್ಸ್ಕೊಳ್ತಾರೆ. ಇಲ್ಲಿ ದೇವಿಯಾನಿನೂ ಆ ನಾಟಕದಲ್ಲಿ ಪಾತ್ರಧಾರಿ ಆಗ್ತಾಳೆ, ಪಲ್ಲವಿ, ಸಂಗೀತ, ಇಷ್ಟು ಜನ ಮಾತ್ರ ನಿಂತ್ಕೊಂಡು ಕ್ಲಾಪ್ಸ್ ತೊಡ್ತಾರೆ. ಕೇಕ್ ಕಟ್ ಮಾಡ್ಬಿಟ್ಟು ಇವಳು ಅಜಿತ್ನಿಗೆ ತಿನ್ನಿಸ್ತಾಳೆ, ಅಜಿತ್ ಭೂಮಿಗೆ ತಿನ್ನಿಸ್ತಾನೆ, ಸಂಭ್ರಮಿಸ್ಕೊಳ್ತಾರೆ. ಇದೆಲ್ಲ ನೋಡಿದಾಗ ಸತ್ಯಣ್ಣ ಎಲ್ಲೋ ಒಂದ್ ಕಡೆ ಅವರು ಆಶ್ಚರ್ಯ ಪಡ್ತಾರೆ. ಯಾಕೆಂದ್ರೆ ಇಲ್ಲಿ ಅಂಜನಾ ಓಡ್ ಬಂದು ಚಾಡಿ ಹೇಳಿದ್ದು, ಆನಂತರ ಅಜಿತ್ತು ಅದಕ್ಕೆ ತೇಪೆ ಹಾಕಿದ್ದು, ತೇಪೆ ಹಾಕ್ಬಿಟ್ಟು ತಕ್ಷಣನೇ ಸಂಗೀತಪ್ಪ ನನಗೆ ತಲೆನೋವು ಬರ್ತಾ ಇದೆ, ಭೂಮಿ ನನ್ ಮಗಂದು ನಿಜವಾಗ್ಲೂ ಗುಂಡಿ ಹರಿದೋಗಿದ್ಯಮ್ಮ, ಹಾಕ್ಬಿಡಮ್ಮ, ನನಗೆ ತಲೆನೋಯ್ತಾ ಇದೆ, ನಂಗೆ ಕಾಫಿ ಕುಡಿಬೇಕು, ಪಲ್ಲವಿ ಕಾಫಿ ಕೊಡು ಅಂತ ಹೋಗ್ತಾರೆ. ಈ ಕಡೆ ದೇವ್ಯಾನಿ ಎಲ್ಲ ಸತ್ಯಾಂಶನ ಹೇಳ್ತಾ ಇರ್ತಾಳೆ ಮಗಳಿಗೆ. ಹೇಳ್ತಾ ಇರ್ಬೇಕಾದ್ರೆ ಅದೇ ಸಮಯಕ್ಕೆ ಅಶ್ವಿನಿ ಕೂಡ ಬರ್ತಾರೆ, ಶ್ರವಣ ಬರ್ತಾರೆ. ಅಶ್ವತಿ ನಿಲ್ಸ್ಬಿಡ್ತಾಳೆ. ನಿಲ್ಸಿದ ಮೇಲೆ ಬಂದ್ಬಿಟ್ಟು ಶ್ರವಣ್ ಹೇಳ್ತಾನೆ, ಏನ್ ಕಂದ ಯಾವಾಗ್ಲೂ ಅನುಮಾನ ಪಡೋದು ಸರಿ ಹೋಗಲ್ಲ, ಅವನು ಅಲ್ಲಲ್ಲೇ ತ್ಯಾಪೆ ಹಾಕ್ಬಿಡ್ತಾನೆ, ಅವನು ತ್ಯಾಪೆ ಹಾಕಿ ಅವ್ನು ಸರಿಪಡಿಸ್ಕೊಂಡಾಗ ಎಲ್ಲೋ ಒಂದ್ ಕಡೆ ನಿನ್ ನೋವಾಗುತ್ತೆ, ನಿನ್ಗೆ ಅವಮಾನ ಮಾಡಿದಾಗ ಅದು ಬೇಕಾ ಹೇಳು? ಇಲ್ಲ ನೋಡಪ್ಪ ಬೇಡ ಕಂದ, ಅದೆಲ್ಲ ಬಿಟ್ಬಿಟ್ಟು ಮುಂದೆ ಹೋಗೋದು ಒಳ್ಳೇದಲ್ವಾ ನಿನಗೂನುವೆ, ನಾನು ಹೇಳ್ತೀನಿ ಬಿಡಿ ಅಂತ ಹೇಳಿ ದೇವಯಾನಿ ಹೇಳ್ತಾಳೆ. ಅವನು ಹೊರಟೋಗ್ತಾನೆ. ಆದ್ರೆ ಇಲ್ಲಿ ಇವಳು ಹೇಳಕ್ ಹೋಗ್ತಾಳೆ ಅಶ್ವಿನಿ. ಹೇಳಕ್ ಹೋಗ್ತಿದ್ದಾಗೇನೆ, ಐ ನೋಡು ದುಡ್ಡಿಗೆ ಪಾತದಾರಿಯಾಗಿ ಬಂದಿದ್ಯಾ, ದುಡ್ಡು ಎನ್ಸ್ಕೊಳ ನಿನ್ ಸಂಬಳನ ಸುಮ್ಮನಿದ್ದ ಸರಿ, ಇಲ್ಲ ಅಂತ ಅಂದ್ರೆ ನಿನ್ನ ಫ್ರಾಡ್ ಕೇಸಲ್ಲಿ ನಾನು ಅಜಿತ್ ಕೇಳಿ ಒಳಗಾಕ್ಸ್ಬಿಡ್ತೀನಿ. ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ನೋಡು ಫ್ರಾಡ್ ಕೇಸಲ್ಲಿ ನನ್ನನ್ನ ಮೊದಲು ಒಳಗಾಗೋದ್ಕಿಂತ ಮೊದಲು ನಿಮ್ಮ ಅಮ್ಮ ಮೊದಲು ಜೈಲಲ್ಲಿ ಇರ್ತಾರೆ ಅನ್ನೋದನ್ನ ಮರಿಬೇಡ. ದೇವ್ಯಾನಿಗ್ ಶಾಕ್ ಆಗೋಗ್ತದೆ, ಗಕ್ಕನ್ ತಿರ್ಕೊಂಡು ದುರು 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 ನೋಡ್ತಾಳೆ. ಆನಂತರ ಹೇಳ್ತಾಳೆ, ನೋಡು ಯಾವತ್ತು ಬೂದಿ ಮುಚ್ಚಿದ ಕೆಂಡದಾಗೆ ಇರ್ಬೇಕು, ಯಾವತ್ತೂ ಕೂಡ ಒಂದಲ್ಲ ಒಂದಿನ ಸುಟ್ಟು ಬೂದಿ ಆಗೋದಂತೂ ಸತ್ಯ ಅಂತ ಹೇಳಿ ತಿರ್ಗೇಟ್ ಕೊಡ್ತಾಳೆ ಅವಳು. ತಿರ್ಗೇಟ್ ಕೊಟ್ಬಿಟ್ಟು ಅಲ್ಲಿಗೆ ಇವಳನ್ನ ಸಮಾಧಾನ ಮಾಡಿ ಸುಮ್ನಾಗಿಸ್ತಾಳೆ, ಅಂಜನನಿಗೆಲ್ಲ ಹಾಡ್ಬಾರ್ದಮ್ಮ ಅಂತ ಹೇಳಿ. ಈ ಕಡೆ ಅಜಿತ್ ಅಂತೂ ಕೇಕ್ ತಂದು ಸಂಭ್ರಮಿಸೋದನ್ನ ನೋಡ್ಬಿಟ್ಟು ದೇವ್ಯಾನಿ ಒಳಕೋಕೆ ಮುಂದಾಗ್ತಾಳೆ. ಅಷ್ಟರಲ್ಲಿ ಇವರು ಕೂಡ ಅಶ್ವಿನಿ ಅಂಜನನು ಕೂಡ ಜೊತೆನಲ್ಲಿ ಹೋಗ್ತಾರೆ. ನೋಡು ಬೇಸರ ಮಾಡ್ಕೋಬೇಡ, ಎಲ್ಲ ನಾವು ಸರಿ ಮಾಡ್ತೀವಿ ನಾನು ಅಶ್ವಿನಿ ಅಂತ ಹೇಳಿ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಎಲ್ಲರಿಗೂ ಕೂಡ ಅನಂತನದ ಧನ್ಯವಾದಗಳು ಎಲ್ಲರಿಗೂ ಕೂಡ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಆಲ್ ಬಟನ್ ಅನ್ನು ಪ್ರೆಸ್ ಮಾಡೋದನ್ನ ಮರಿಬೇಡಿ. Thanks.